ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮುಂಜಾನೆಯ ಶುಭಾಶಯಗಳು ಸ್ನೇಹಿತರೆ. ಸ್ನೇಹಿತರೆ, ನಾನಿವತ್ತು ವಿಶೇಷವಾಗಿ ನಮ್ಮ ಮನೆಯಲ್ಲಿ ಮಹಾಲಕ್ಷ್ಮಿ ಸಾನ್ನಿಧ್ಯ ಸದಾ ಇರಬೇಕು. ಈ ಮಾರ್ಗಶಿರ ಮಾಸದಲ್ಲಿ ನಾವು ಮಾಡುವಂಥ ವಿಶೇಷವಾದ ಗುರುವಾರದ ದಿನಗಳಲ್ಲಿ, ಮಂಗಳವಾರದ ದಿನಗಳಲ್ಲಿ, ಅದರಲ್ಲೂ ಮಾರ್ಗಶಿರ ಮಾಸದ ಗುರುವಾರದ ದಿನಗಳಲ್ಲಿ ನಾವು ಈ ಪುಟ್ಟ ತಂತ್ರನ ನಾವು ಮಾಡ್ಕೊಳ್ಳೋದ್ರಿಂದ ಮನೆಯಲ್ಲಿ ಶಾಶ್ವತವಾದ ಮಹಾಲಕ್ಷ್ಮಿ ನೆಲೆಸಿರೋದಕ್ಕೆ ಅದು ಕಾರಣ ಆಗುತ್ತೆ. ಅದರಲ್ಲೂ ವಿಶೇಷವಾಗಿ ನಾವು ಪ್ರತಿದಿನ ಆಹಾರಕ್ಕೆ ಉಪಯೋಗಿಸುವಂಥ ಗೋಧಿ ಹಿಟ್ಟಿನಿಂದ ನಾವು ಮಾಡ್ಕೊಳ್ಳೋವಂಥ ತಾಂತ್ರಿಕ ಪ್ರಯೋಗಗಳನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಆ ತಾಂತ್ರಿಕ ಪ್ರಯೋಗಗಳನ್ನು ನಾವು ಮಂಗಳವಾರದ ದಿನಗಳಲ್ಲಿ ಅಥವಾ ಶುಕ್ರವಾರ ಇರ್ಬೋದು, ಗುರುವಾರದ ದಿನಗಳಲ್ಲಿ ನೀವು ಮಾಡಿಕೊಂಡಿದ್ದೆ ಆದರೆ ಸದಾಕಾಲ ಮಹಾಲಕ್ಷ್ಮಿ ಸಾನ್ನಿಧ್ಯ ಅನ್ನೋದು ಪ್ರತಿದಿನ ಇರುತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನಾವು ಪ್ರತಿದಿನ ಆಹಾರಕ್ಕೆ ಉಪಯೋಗಿಸುವಂಥ ಗೋಧಿ ಹಿಟ್ಟು ಇರುತ್ತಲ್ಲ, ಆ ಗೋಧಿ ಹಿಟ್ಟನ್ನು ನೀವು ಗುರುವಾರದ ದಿನ ವಿಶೇಷವಾಗಿ ಈ ಮಾರ್ಗಶಿರ ಮಾಸದ ಗುರುವಾರದ ದಿನ ನೀವು ನೀವು ಉಪಯೋಗಿಸುವಂಥ ಆಹಾರವಾಗಿ ಉಪಯೋಗಿಸುವಂಥ ಗೋಧಿ ಹಿಟ್ಟಿಗೆ ಸ್ವಲ್ಪ ನೀವು ಅರಿಶಿಣ ಪುಡಿನ ನೀವು ಸೇರಿಸ್ಬಿಟ್ಟು ಅದಕ್ಕೆ ನೀವು ಸ್ವಲ್ಪ ಬೆಲ್ಲನ ಸೇರಿಸ್ಬಿಟ್ಟು ನೀವು ವಿಶೇಷವಾಗಿ ರೊಟ್ಟಿನ ಮಾಡಿ ಆ ರೊಟ್ಟಿನ ನೀವು ವಿಶೇಷವಾಗಿ ಹಸುಗೆ ತಿನ್ನಿಸೋದ್ರಿಂದ ವಿಶೇಷವಾಗಿ ಗುರುವಾರದ ದಿನ ನೀವು ಆ ರೊಟ್ಟಿನ ನೀವು ಗೋಧೂಳಿ ಸಮಯದಲ್ಲಿ ನೀವು ವಿಶೇಷವಾಗಿ ಗೋಧಿ ಹಿಟ್ಟಿನಿಂದ ಮಾಡಿದಂತಹ ರೊಟ್ಟಿನ ಹಸುಗೆ ತಿನ್ನಿಸೋದ್ರಿಂದ ಮನೆಯಲ್ಲಿ ಯಾವುದೇ ರೀತಿಯ ಜಗಳ ಇರ್ಬೋದು, ಮನಸ್ತಾಪ ಇರ್ಬೋದು, ಕಿತ್ತಾಟ ಇರ್ಬೋದು, ಅದೆಲ್ಲ ದೂರ ಆಗೋದಕ್ಕೆ ಇದು ಖಂಡಿತವಾಗ್ಲೂ ಸಹಾಯ ಮಾಡಿಕೊಡುತ್ತೆ. ಅದರ ಜೊತೆಗೆ ನೀವು ಪ್ರತಿದಿನ ಆಹಾರದಲ್ಲಿ ಉಪಯೋಗಿಸುವಂಥ ಗೋಧಿ ಹಿಟ್ಟಿನ ಡಬ್ಬದ ಒಳಗಡೆ ನೀವು ಏನು ಮಾಡಬೇಕು ಅಂದರೆ, ಲಕ್ಷ್ಮೀ ಸಾನ್ನಿಧ್ಯ ಇರುವಂಥ ಯಾವುದಾದ್ರೂ ಶ್ರೀನಿವಾಸನ ದೇವಸ್ಥಾನದಿಂದ ನೀವು ತಂದಂಥ ನೀವು ಸಂಕಲ್ಪ ಮಾಡಿಸಿ ಕುಂಕುಮಾರ್ಚನೆ ಮಾಡಿಸಿದಂತಹ ತುಳಸಿ ಎಲೆಗಳು ಅಥವಾ ರಾಯರ ಮಠದಿಂದ ತಂದಂತಹ ತುಳಸಿ ಎಲೆಗಳನ್ನು ನೀವು ವಿಶೇಷವಾಗಿ ಅವತ್ತಿನ ದಿನ, ಅದರಲ್ಲೂ ಗುರುವಾರದ ದಿನ ಗೋಧಿ ಹಿಟ್ಟಿನ ಡಬ್ಬದ ಬಾಕ್ಸಿನ ಒಳಗಡೆ ನೀವು ಐದು ತುಳಸಿ ಎಲೆಗಳು, ಹಾಗೆ ಅದರ ಜೊತೆಗೆ ನೀವು ಕೇಸರಿ ದಳಗಳು ಅಂದರೆ ಕುಂಕುಮ ಕೇಸರಿ ಅಂತ ಸಿಗುತ್ತಲ್ಲ, ಆ ದಳಗಳನ್ನು ನೀವು ಅದರ ಒಳಗಡೆ ನೀವು ಸೇರಿಸೋದ್ರಿಂದ ಮನೆಯಲ್ಲಿ ಯಾವುದೇ ರೀತಿಯ ದುಡ್ಡು ಕಾಸಿಗೆ ಹಣಕಾಸಿಗೆ ತೊಂದರೆ ಆಗ್ತಾ ಇದ್ದರೆ ಆ ಹಣಕಾಸಿನ ವಿಷಯಕ್ಕೆ ಸಂಬಂಧಿಸಿದಂಥ ಯಾವುದೇ ರೀತಿಯ ಸಮಸ್ಯೆಗಳು ನಿಮ್ಮ ಮನೆಯಲ್ಲಿದ್ದರೆ ಅದು ಪರಿಹಾರ ಆಗೋದಕ್ಕೆ ತುಂಬಾ ಸಹಾಯ ಮಾಡುತ್ತೆ. ಅದರಲ್ಲೂ ರಾಯರ ಮಠದಿಂದ ತಂದಂಥ ತುಳಸಿ ದಳ ಆಗಿರ್ಬೋದು, ವಿಷ್ಣು ಮತ್ತು ಮಹಾಲಕ್ಷ್ಮಿ ಸಾನ್ನಿಧ್ಯದಿಂದ ತಂದಂತಹ ತುಳಸಿ ದಳಗಳ ಜೊತೆಗೆ ನೀವು ಈ ಕುಂಕುಮ ಕೇಸರಿನ ಗೋಧಿ ಡಬ್ಬದಲ್ಲಿ ಇಡೋದ್ರಿಂದ ಈ ರೀತಿ ಸಮಸ್ಯೆ ಇದ್ದರೆ ಖಂಡಿತವಾಗ್ಲೂ ಇದು ತುಂಬಾ ಅನುಕೂಲ ಆಗುತ್ತೆ. ಅಕಸ್ಮಾತು ನಿಮಗೆ ಏನಾದರೂ ನೀವು ಯಾವುದಾದ್ರೂ ಒಂದು ಸಿಹಿಯಾದ ತಿಂಡಿನ ನೀವು ಮಾಡ್ತಾ ಇದ್ದೀರಾ, ಗೋಧಿ ಹಿಟ್ಟಿನ ತಿಂಡಿಗಳನ್ನು ಏನಾದರೂ ಗೋಧಿ ಹಿಟ್ಟಿನಿಂದ ತಯಾರಿಸುವಂಥ ಸಿಹಿ ಪೂರಿ ಇರ್ಬೋದು ಅಥವಾ ಹಲ್ವ ಇರ್ಬೋದು ಅಥವಾ ಸಿಹಿ ಯಾದ ಯಾವುದಾದ್ರೂ ಒಂದು ತಿಂಡಿನ ನೀವು ಗುರುವಾರದ ದಿನ ಮಾಡ್ತೀನಿ ಅಂತ ಅನ್ನುವಾಗ ಅದನ್ನು ವಿಶೇಷವಾಗಿ ಅದರ ಜೊತೆಗೆ ಆ ತಿಂಡಿ ಮಾಡ್ತಿರೋ ಅಂತಹ ತಿಂಡಿಯ ಜೊತೆಗೆ ನೀವು ಯಾವುದೇ ಒಂದು ಸಿಹಿಯಾದ ತಿಂಡಿ ಮಾಡೋ ಅಂಥದಕ್ಕೆ ನೀವು ಒಂದು ಚಿಟಿಕೆ ನೀವು ಅರಿಶಿಣನ ನೀವು ಬೆರೆಸ್ಕೊಂಡು ನೀವು ಸಿಹಿ ತಿಂಡಿ ತಯಾರಿಸಿ ಅದನ್ನು ನೀವು ನಾಯಿಗಳಿಗೆ ಅಥವಾ ಹಸುಗಳಿಗೆ ತಿನ್ನಿಸೋದ್ರಿಂದಲೂ ನಮ್ಮ ಮನೆಯಲ್ಲಿ ಯಾವುದೇ ರೀತಿಯ ಹಣಕಾಸಿಗೆ ಸಂಬಂಧಪಟ್ಟಂಥ ತೊಂದರೆಗಳು ಆಗೋದಿಲ್ಲ. ಅದಾದಮೇಲೆ ನೀವು ಏನು ಮಾಡಬೇಕು ಅಂದರೆ ಶನಿವಾರದ ದಿನಗಳಲ್ಲಿ ನೀವು ಗೋಧಿ ಹಿಟ್ಟನ್ನು ನೀವು ರುಬ್ಬಿಸೋ ಮೂಲಕ ವಿಶೇಷವಾಗಿ ಮನೆಯಲ್ಲಿ ಆದಾಯದ ಮೂಲಗಳು ಹೆಚ್ಚಾಗುತ್ತೆ. ಅಂದರೆ ನೀವು ಶನಿವಾರದ ದಿನ ಗೋಧಿ ಹಿಟ್ಟನ್ನು ನೆನಾಕಿ ಅದರ ಜೊತೆ ನೀವು ಸ್ವಲ್ಪ ಅಕ್ಕಿನ ನೀವು ನೆನಾಕಿ ಉದ್ದಿನ ಬೇಳೆನ ನೀವು ನೆನಾಕಿ ಅದರಲ್ಲಿ ನೀವು ದೋಸೆನ ಮಾಡೋದ್ರಿಂದ ವಿಶೇಷವಾಗಿ ನಮ್ಮ ಮನೆಯಲ್ಲಿ ಯಾವುದೇ ರೀತಿಯ ಹಣಕಾಸಿಗೆ ಸಂಬಂಧಪಟ್ಟಂಥ ಆರ್ಥಿಕ ಬಿಕ್ಕಟ್ಟುಗಳು ಇದ್ದರೆ ಅದನ್ನು ದೂರ ಮಾಡ್ಕೊಳ್ಳೋದಕ್ಕೆ ಅವತ್ತಿನ ದಿನ ಶನಿವಾರದ ದಿನ ನೆನೆಸಿದ ಗೋಧಿನ ನಾವು ಮನೆಯಲ್ಲಿ ರುಬ್ಬಿ ಅದನ್ನು ನಾವು ಆಹಾರವಾಗಿ ಉಪಯೋಗಿಸೋದ್ರಿಂದ ಕೂಡ ನಮಗೆ ಆರೋಗ್ಯದಲ್ಲಿರುವಂಥ ಸಮಸ್ಯೆಗಳು ಮತ್ತು ಮನೆಯಲ್ಲಿರುವಂಥ ಆರ್ಥಿಕ ಸಮಸ್ಯೆಗಳು ಕೂಡ ದೂರ ಆಗೋದಕ್ಕೆ ಇದು ಸಹಾಯ ಮಾಡುತ್ತೆ. ಅದಾದಮೇಲೆ ನೀವು ಏನು ಮಾಡಬೇಕು ಅಂದರೆ ಶನಿವಾರದ ಸಮಯಗಳಲ್ಲಿ ನೀವು ಯಾವಾಗಲೂ ನೀವು ಮನೆಯಲ್ಲಿ ವಿಶೇಷವಾಗಿ ಗೋಧಿಗೆ ಸಂಬಂಧಪಟ್ಟಂತಹ ವಿಶೇಷವಾದ ತಿಂಡಿ ತಿನಿಸುಗಳನ್ನು ನಾವು ಮಾಡೋದ್ರಿಂದ ಮನೆಯಲ್ಲಿ ಅದರಲ್ಲೂ ರುಬ್ಬಿ ಗೋಧಿನ ಮನೆಯಲ್ಲಿ ರುಬ್ಬಿ ರುಬ್ಬಿ ಮಾಡುವಂಥ ಅಡುಗೆಗಳಿರ್ಬೋದು. ಆ ರೀತಿ ರುಬ್ಬಿ ಮಾಡಿದಂಥ ಅಡುಗೆಗಳನ್ನು ನಾವು ಮಾಡೋದ್ರಿಂದ ಮಾಧುರ್ಯ ಅನ್ನೋದು ಉಳಿಯುತ್ತೆ ಸಂಸಾರದಲ್ಲಿ. ಯಾವಾಗಲೂ ಮನೆಯಲ್ಲಿ ಶುಭ ಕಾರ್ಯಗಳು ನೆರವೇರೋದಕ್ಕೆ ಅದು ಸಹಾಯ ಮಾಡಿಕೊಡುತ್ತೆ. ಅದ್ರ ಜೊತೆಗೆ ನಾವು ಯಾವಾಗ್ಲೂ ಕಡಲೆ ಕ ಕಡಲೆ ಅಂದರೆ ಕಡಲೆಕಾಳು, ಕಡಲೆ ಬೇಳೆನ ಕೂಡ ನಾವು ನೆನೆಸಿರೋಂಥ ಕಡಲೆ ಬೇಳೆನ ಮತ್ತು ಗೋಧಿನ ನಾವು ಸೇರಿಸಿ ಯಾವುದಾದ್ರೂ ಒಂದು ರುಬ್ಬಿ ಯಾವುದಾದ್ರೂ ಒಂದು ಆಹಾರನ ತಯಾರಿಸಿ ಆ ದಿನಗಳಲ್ಲಿ, ಶನಿವಾರದ ದಿನಗಳಲ್ಲಿ ಮನೆಯ ಮಂದಿ ಎಲ್ಲ ಅದನ್ನು ಸೇವನೆ ಮಾಡೋದ್ರಿಂದ ಮನೆಯಲ್ಲಿ ಯಾವಾಗ್ಲೂ ಹಣ ಉಳಿಯೋದಕ್ಕೆ ಅದು ಪ್ರಾರಂಭ ಮಾಡುತ್ತೆ. ಯಾಕಂದರೆ ಕಡಲೆಬೇಳೆ ಬಂದು ಗುರುವಿನ ಸಂಕೇತ ಆಗಿರುತ್ತೆ, ಗೋಧಿನೂ ಬಂದು ಗುರುವಿನ ಸಂಕೇತವಾಗಿರುತ್ತೆ. ಅದನ್ನು ನಾವು ಆಹಾರವಾಗಿ ಉಪಯೋಗಿಸಿದಾಗ ನಮ್ಮ ದೇಹದಲ್ಲಿರೋಂಥ ಋಣಾತ್ಮಕ ಬಾಧೆಗಳಿರ್ಬೋದು ಅಥವಾ ಕಷ್ಟಗಳಿರ್ಬೋದು, ಅದೆಲ್ಲ ನಿವಾರಣೆ ಆಗೋದಕ್ಕೆ ಈ ಗೋಧಿ ಹಿಟ್ಟು ನಮಗೆ ತುಂಬಾ ಸಹಾಯ ಮಾಡುತ್ತೆ ಅಂತ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಅದರಲ್ಲೂ ನಮಗೆ ಅದೃಷ್ಟ ಬರಬೇಕು ಅಂತ ಅಂದರೆ ನಾವು ಸ್ವಲ್ಪ ಪ್ರಮಾಣದ ಸಕ್ಕರೆಯನ್ನು ಸೇರಿಸಿ ಅಂತಲೂ ಹೇಳ್ತಾರೆ. ಅಂದರೆ ನಾವು ವಿಶೇಷವಾಗಿ ನಾವು ಸಿಹಿಯ ದೋಸೆನ ಮಾಡೋದ್ರಿಂದ, ಅಂದರೆ ಗೋಧಿನ ನೆನಾಕಿ ಅದರ ಜೊತೆಗೆ ನಾವು ಕಡಲೆ ಬೇಳೆನೂ ಕೂಡ ನೆನಾಕಿ ಅದನ್ನು ನಾವು ರುಬ್ಕೊಳ್ಳುವಾಗ ಸ್ವಲ್ಪ ನಾವು ಸಕ್ಕರೆನ ಸೇರಿಸಿ ಅದನ್ನು ನಾವು ರುಬ್ಬಿ ನಾವು ವಿಶೇಷವಾಗಿ ನಾವು ಅಡುಗೆಗಳನ್ನು ಮಾಡಿ ಮಕ್ಕಳಿಗೆ ತಿನ್ನಿಸೋದ್ರಿಂದ ಅಥವಾ ಗಂಡನಿಗೆ ನಾವು ತಿನ್ನಿಸೋದ್ರಿಂದ ಅಥವಾ ನಾವು ತಿನ್ನೋದ್ರಿಂದ ಮನೆಯಲ್ಲಿರುವಂತಹ ಆರ್ಥಿಕ ಸಮಸ್ಯೆಗಳು ಬೇಗ ನಿವಾರಣೆ ಆಗಿ, ಶನಿಯಿಂದ ಬರ್ತಾ ಇರುವಂಥ ಸಮಸ್ಯೆಗಳೆಲ್ಲ ನಿವಾರಣೆ ಆಗಿ ನಮಗೆ ಶಾಶ್ವತವಾಗಿ ಪರಿಹಾರ ಕೂಡ ಆಗೋದಕ್ಕೆ, ಅದರ ಜೊತೆಗೆ ನಮಗೆ ಶನಿ ದೋಷ ಹೋಗೋದಕ್ಕೆ, ರಾಹು ಮತ್ತು ಕೇತುಗಳ ಅಶುಭ ಪರಿಣಾಮದಿಂದ ಮನೆಯಲ್ಲಿ ನಮಗೆ ದುಡ್ಡು ಕಾಸು ನಿಲ್ತಾ ಇಲ್ಲ ಅಂತ ಒದ್ದಾಡ್ತಾ ಇರೋವಂಥವ್ರು ಆ ಸಮಸ್ಯೆಗಳು ಪರಿಹಾರ ಆಗಬೇಕು ಅಂದಾಗ ಮನೆಯಲ್ಲಿ ಆ ನೆಗೆಟಿವಿಟಿ ಹೋಗೋದಕ್ಕೋಸ್ಕರ ನಾವು ಈ ರೀತಿಯ ಪುಟ್ಟು ತಂತ್ರನ, ಅಂದರೆ ಗೋಧಿನ ನಾವು ನೆನಾಕಿ ಅದನ್ನು ನಾವು ಕಡಲೆಬೇಳೆಯ ಜೊತೆ ಸಕ್ಕರೆಯ ಜೊತೆ ನಾವು ರುಬ್ಬೋದ್ರಿಂದನೂ ಆ ದೋಷಗಳು ಹೋಗುತ್ತೆ. ಮತ್ತು ಅದು ಸೇವನೆ ಮಾಡೋದ್ರಿಂದ ಶನಿ ದೋಷ, ರಾಹುಕೇತು ದೋಷಗಳು ಅದು ಕೂಡ ನಿವಾರಣೆ ಆಗೋದಕ್ಕೆ ಇದು ಖಂಡಿತವಾಗ್ಲೂ ಸಹಾಯ ಮಾಡುತ್ತೆ. ಆ ಈ ರೀತಿ ನೀವು ಮಾಡಬೇಕಾಗುತ್ತೆ. ನೋಡಿ ಸ್ನೇಹಿತರೆ, ಪುಟ್ಟ ಪುಟ್ಟ ಉಪಾಯಗಳನ್ನು ನಾವು ಮನೆಯಲ್ಲಿ ಸಿಗುವಂತಹ, ನಾವು ಪ್ರತಿದಿನ ಆಹಾರಕ್ಕೆ ಉಪಯೋಗಿಸುವಂಥ ಗೋಧಿ ಹಿಟ್ಟಿನಿಂದ ನಾವು ಯಾವ ರೀತಿ ನಾವು ಪರಿಹಾರನ ಮಾಡ್ಕೊಬೋದು ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಖಂಡಿತವಾಗ್ಲೂ ಈ ಪರಿಹಾರನ ನೀವು ಗುರುವಾರದ ದಿನಗಳಲ್ಲಿ, ಅದರಲ್ಲೂ ಮಾರ್ಗಶಿರ ಮಾಸದ ಗುರುವಾರ ಶನಿವಾರದ ದಿನಗಳಲ್ಲಿ, ಮಂಗಳವಾರದ ದಿನಗಳಲ್ಲಿ, ಶುಕ್ರವಾರದ ದಿನಗಳಲ್ಲಿ ನೀವು ಈ ದಿನಗಳಲ್ಲಿ ನೀವು ವಿಶೇಷವಾಗಿ ಈ ಪರಿಹಾರಗಳನ್ನು ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ನಮ್ಮ ಮನೆಯಲ್ಲಿ ಹಣಕಾಸಿಗೆ ತೊಂದರೆ ಅನ್ನೋದು ಖಂಡಿತವಾಗ್ಲೂ ಜಾಸ್ತಿ ಇರೋದಿಲ್ಲ. ಯಾವುದೋ ಒಂದು ರೂಪದಲ್ಲಿ ನಿಮಗೆ ಹಣ ಅನ್ನೋದು ಬಂದು ಸೇರೋದಕ್ಕೆ ಸಹಾಯ ಮಾಡುತ್ತೆ. ಮಹಾಲಕ್ಷ್ಮಿ ಸಾನ್ನಿಧ್ಯ ಸದಾ ಮನೆಯಲ್ಲಿ ಇರೋದಕ್ಕೆ ಇದು ಅನುಕೂಲ ಮಾಡಿಕೊಡುತ್ತೆ ಅನ್ನೋ ಉದ್ದೇಶದಿಂದ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಈ ಮಾಹಿತಿ ಉಪಯೋಗನ ಮಾಡ್ಕೊಳ್ಳಿ ಅಂತ ತಿಳಿಸ್ತಾ ಇದ್ದೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.